ಶಿವಮೊಗ್ಗ ನಗರ ಬಿಜೆಪಿ ಘಟಕದ ವತಿಯಿಂದ ಇವತ್ತು ಆಗ್ರಹ. ಇದೇ ತರ ಮುಂದುವರೆದ್ರೆ ನಾವು ಯಾರು ಹಿಂದೆ ಮತ್ತೆ ಬಿಜೆಪಿ ಕಾರ್ಯಕರ್ತರು ಸುಮ್ಮನೆ ಇರೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ಈಗ ಮುಗಿಸ್ತಾ ಇದ್ದೇನೆ.
ಆಟಾಡ್ಬೇಡ.
ಭಾರತ್ ಮಾತಾ ಕಿ ವಂದೇ ವಂದೇ ಬಂಧಿಸಿ, ಬಂಧಿಸಿ.
ಮಾತರಂ. ಮಾತರಂ.
ಸುಹಾಸ್ ಶೆಟ್ಟಿಯನ್ನ ಕೊಲೆ ಮಾಡಿದಂತ ಗೂಂಡಾಗಳಿಗೆ ಗುಂಡಿಕ್ಕಿ ಗುಂಡಿಕ್ಕಿ.
ಬೆಳಗಾಂ ಪೊಲೀಸ್ ಇಲಾಖೆ ಮೇಲೆ ಆ ಸಮುದಾಯ ಮಾಡಿರುವಂತಹ ಒಂದು ಹೇಯ ಕೃತ್ಯ ನಾವು ನೋಡಿದ್ದೀವಿ. ಮೈಸೂರಿನಲ್ಲಿ ನಡೆದತಕ್ಕಂಥ ಆ ಸಮುದಾಯದ ಏನು ಹಲ್ಲೆ ಏನಿದೆ, ಅದನ್ನು ನಾವು ನೋಡಿದ್ದೀವಿ. ಇವತ್ತು ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ರಕ್ಷಣೆ ಈ ಸರ್ಕಾರದಿಂದ ಆಗಲ್ಲ. ಈ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳಿಂದ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ತಾವುಗಳು ತಮ್ಮ ಯೋಚನೆ ತಕ್ಕಂತೆ ಈಗಾಗಲೇ ನಾವೇನು ಹೇಳಿದೀವಿ, ಆ ಕೊಲೆಗಡಕರನ್ನ ಬಂಧಿಸೋದಲ್ಲ, ಗುಂಡಿಕ್ಕಿ ಕೊಲ್ಲಬೇಕು ಅನ್ನುವಂಥ ಆಗ್ರಹವನ್ನ ಜಿಲ್ಲಾ ಸಮಿತಿ ಇವತ್ತು ಮಾಡ್ತಾ ಇದೆ.
ಭಾರತ್ ಮಾತಾ ಕಿ.
ನಿಜವಾಗ್ಲೂ ಒಬ್ಬ ಹಿಂದೂ ಕಾರ್ಯಕರ್ತ ವಾಪಸ್ ಬರ್ತಾನೋ ಇಲ್ಲೋ.